ಅವರು ನಗರದ ನಂದಿನಿ ಬಿಎಡ್ ಕಾಲೇಜಿನಲ್ಲಿ ರಾಯಚೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಂದಿನಿ ಶಿಕ್ಷಣ ಮಹಾವಿದ್ಯಾಲಯ ಸಹಯೋಗದಲ್ಲಿ ನಡೆದ ದಿವಂಗತ ಕೆ ಜಯಾಚಾರ್ಯ ಕೊಪ್ಪಾರ್ ದತ್ತಿ, ದಿವಂಗತ ಪ್ರಹ್ಲಾದ್ ಜೋಶಿ ಸ್ಮರಣಾರ್ಥ ದತ್ತಿ ಡಾಕ್ಟರ್ ಮಂದಾಕಿನಿ ದತ್ತಿ, ದಿವಂಗತ ನರಸಿಂಹಲು ಪ್ರಭು ದತ್ತಿ ಕಾರ್ಯಕ್ರಮದಲ್ಲಿ ದಾಸ ಸಾಹಿತ್ಯ ಮತ್ತು ಮಾನವೀಯ ಮೌಲ್ಯಗಳ ಕುರಿತು ಉಪನ್ಯಾಸ ನೀಡುತ್ತಿದ್ದ ಅವರು, ರಾಯಚೂರಿನಲ್ಲಿ ಒಂದೂರ ಅರವತ್ನಾಲ್ಕು ದಾಸರು ಆಗಿ ಹೋಗಿದ್ದಾರೆ. ಜಾತಿ ಮತ ಬಿಟ್ಟು ಮೌಲ್ಯ ಬಿತ್ತಿದರು, ಧೈರ್ಯ ತುಂಬಿದರು, ಈಜಬೇಕು, ಈಜಿ ಜಯಿಸಬೇಕು ಎಂದವರು ದಾಸರು ಎಂದರು.
ನಮ್ಮ ಮನೆ ಮುಂದೆ ಕಾರ ಇರಬೇಕು, ಒಳ್ಳೆ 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 ಕೋಟಿ ಕೋಟಿ ಬೆಲೆ ಬಾಳುವ ನಾಯಿ ಇರಬೇಕಂತ ಬಯಸ್ತಕ್ಕಂಥ ದಿನ ನಮ್ಮದು. ಐದುನೂರು ವರ್ಷಗಳ ಹಿಂದೆ ಕೃಷ್ಣದೇವರಾಯನ ಹಂಪಿಯ ಕಾಲದಲ್ಲಿ ಪುರಂದರದಾಸರು ಶ್ರೀನಿವಾಸ ನಾಯಕನಾಗಿ ಜೀವನದಲ್ಲಿ ಆದಂಥ ಘಟನೆಯಿಂದ ಪರಿವರ್ತನೆ ಹೊಂದಿ ಇಡೀ ಆಸ್ತಿಯನ್ನೆಲ್ಲ, ಐಶ್ ಐಶ್ವರ್ಯನ್ನೆಲ್ಲ, ಹಣವನ್ನೆಲ್ಲ ತುಳಸಿಯನ್ನಿಟ್ಟು ಕೃಷ್ಣಾರ್ಪಣ ಅಂದಂಥ ಮಹನೀಯರವರು. ದಾಸರಂದರೆ ಹೆಂಗಿರ್ತಾರೆ ಅಂಬುದು ನಿಮಗೆ ಗೊತ್ತಿರ್ತದೆ. ಹೆಂಗಿರ್ತಾರೆ ದಾಸರಂತಂದರೆ, ಚಿಟಿಗೆ ಇಟ್ಕೊಂಡಿರ್ತಾರೆ, ಕಾಲಲ್ಲಿ ಗೆಜ್ಜೆ ಕಟ್ಟಿರ್ತಾರೆ, ಜೋಳಿಗೆ ಹಾಕಿರ್ತಾರೆ. ಅವರೆಲ್ಲ ಭಿಕ್ಷುಕರಲ್ಲ. ಯಾವ ಭಿಕ್ಷುಕರು ಅಂದರೆ ದೇವರನ್ನು ನೋಡುವ ಭಿಕ್ಷುಕರು ಅವರು. ನೀವು ನೋಡ್ರಿ, ಈ ನಿಮ್ಮ ಇಸ್ಲಾಂ ಧರ್ಮದಲ್ಲಿ ಸೂಫಿಯವರು ಹಾಗೆ ಇರ್ತಾರೆ. ಸೂಫಿಯವ್ರು ನೋಡಿರ್ಬೋದು, ಅವ್ರು ಹೆಂಗೆ ಗಡ್ಡ ಗಿಡ್ಡ ಬಿಟ್ಟು ನವಿಲು ಹಿಡ್ಕೊಂಡು ಆ ಅಗಾಧವಾಗಿರ್ತಕ್ಕಂಥ ವಿಚಾರಗಳು ಅವ್ರ ಬಳಿ ಇರ್ತಾವೆ. ವಚನಕಾರರು ಅಷ್ಟೇ ಎಷ್ಟು ಸರಳವಾಗಿರ್ತಾರೆ ಅವರು. ಶ್ರೀಮಂತಿಕೆ, ಅಹಂ, ಬಿಮ್ಮಿಕೆ ಅವರಲ್ಲಿ ಇಲ್ಲ. ದಾಸರು ಯಾರು ಯಾವ ರೀತಿ ಇರ್ತಾರೆ ಎಂಬುದನ್ನು ನಿಮಗೆ ಚಿತ್ರಗಳಲ್ಲಿ ನೋಡಿರ್ಬೋದು. ಕನಕದಾಸರು ಹೆಂಗಿದ್ರು ಎಂಬುದು. ಈಗೇನು ದಾಸರಾಗಿದ್ದಾರಲ್ಲ, ಅವರ ಜೀವನದಲ್ಲಿ ಒಂದೊಂದು ಘಟನೆಯಿಂದ ದಾಸರಾದವರು. ವಿಶ್ವವಿದ್ಯಾಲಯದಲ್ಲಿ ಹುಟ್ಟಿ ವಿಶ್ವವಿದ್ಯಾಲಯದಲ್ಲಿ ಕಳೆದು ಸಾವಿರಾರು ಪುಸ್ತಕಗಳನ್ನು ಪ್ರಕಟಣೆ ಮಾಡಿದಂಥವರು ದಾಸರಲ್ಲ. ದಾಸರಾಗಲಿಲ್ಲ, ವಚನಕಾರರು ಆಗಲಿಲ್ಲ. ಅವರಿಗೆ ದೈವದತ್ತವಾಗಿರ್ತಕ್ಕಂಥ ಕೊಡುಗೆ ಇತ್ತು, ದೇವರನ್ನು ಕಾಣುವ ತವಕ ಇತ್ತು, ಜನಗಳನ್ನು ಉದ್ಧರಿಸುವ ಶಕ್ತಿ ಇತ್ತು, ಅದಕ್ಕೆ ದಾಸರಾದರು. ದಾಸರು ಹೆಂಗಿದ್ರು ಅಂದರೆ ಕೇಳ್ರಿ, ಹೇಳ್ತೀನಿ ನಿಮಗೆ. ಕರ್ನಾಟಕ ಸಾಹಿತ್ಯ ಸಂಗೀತದ ಮೌಲ್ಯಗಳ ತುಂಬ ಹೊಳೆಯೇ ದಾಸರು. ಕೈಯಲ್ಲಿ ತಾಳ ಹಿಡಿದು ತಂಬೂರಿಯನ್ನ ಮೀಟುತ್ತಾ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ವೆಂಕಟರಾವ್ ಕುಲಕರ್ಣಿಯವರು ಮಾತನಾಡಿ, ನಮ್ಮವರನ್ನು ನಾವು ಬೆಳೆಸುತ್ತಿಲ್ಲ, ಇದು ದೌರ್ಭಾಗ್ಯವೆಂದರು. ನಮ್ಮವರು ಮಾಡುವ ಒಳ್ಳೆಯ ಕೆಲಸಗಳಿಗೆ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ದೇವರಲ್ಲಿ ನಂಬಿಕೆ ಇಟ್ಟವರು ದಾಸರು, ದೇವರಿಗೆ ಸೇವೆ ಮಾಡುವವರು ಶರಣರು ಎಂದರು.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವೆಂಕಟೇಶ್ ಬೇವಿನಬೆಂಚಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ನಂದಿನಿ ಬಿಎಡ್ ಕಾಲೇಜಿನ ಪ್ರಾಂಶುಪಾಲರಾದ ಅಲಿಶಾ ಜೋಸೆಫ್ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವೆಂಕಟರಾವ್ ಕುಲಕರ್ಣಿ, ವಸುಧೇಂದ್ರ ಸಿರವಾರ, ರಾವುತರಾವ್ ಬರೂರ್, ಡಾಕ್ಟರ್ ಬಿ ವಿಜಯರಾಜೇಂದ್ರ ಸೇರಿದಂತೆ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಕಾಲೇಜು ವಿದ್ಯಾರ್ಥಿಗಳು, ಉಪನ್ಯಾಸಕರು ಭಾಗವಹಿಸಿದ್ದರು. ಶ್ವೇತಾ ಅವರು ಪ್ರಾರ್ಥಿಸಿದರು. ಸದ್ದಾಂ ಹುಸೇನ್ ಸ್ವಾಗತಿಸಿದರು. ಶರಣಬಸವ ವಂದಿಸಿದರು.